ಶಲೋಮ್. ಭೂರಾಜರ ಒಡೆಯನು, ಸಮಸ್ತ ಜೀವರಾಶಿಗಳಿಗೆ ಆಧಾರ ಸಂಭೂತನೂ ಆಗಿರುವಂಥ ಪರಾತ್ಪರನು, ನಿತ್ಯತ್ವದ ದೇವರು ಆಗಿರುವ ರಕ್ಷಕನಾದ ಯೇಸು ಕ್ರಿಸ್ತನಿಂದ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಸಬ್ಬತ್ ದಿನವನ್ನು ಗೌರವಿಸಬೇಕು. ಸಬ್ಬತ್ ದಿನ ಅಂತಂದರೆ ನಿಯಮಾವಳಿಗಳಿಗೆ ಸಂಬಂಧಪಟ್ಟದ್ದಲ್ಲ ಅಥವಾ ನೇಮನಿಷ್ಠೆಗಳಿಗೆ ಸಂಬಂಧಪಟ್ಟಂಥ ಸಬ್ಬತ್ ದಿನದ ಬಗ್ಗೆ ಮಾತನಾಡ್ತಾ ಇಲ್ಲ. ಸಬ್ಬತ್ ದಿನ ಅದು ದೇವರ ದಿನ, ದೇವರು ವಿಶ್ರಮಿಸಿಕೊಂಡ ದಿನ. ಅಂದರೆ ನಾವು ಕೂಡ ದೇವರ ದಿನವನ್ನು ಗೌರವವಾದದ್ದೆಂದೆನಿಸಬೇಕು. ಪ್ರಿಯ ದೇವ ಜನರೇ, ಕ್ರೈಸ್ತತ್ವದಲ್ಲಿ ಅದೆಷ್ಟೋ ಜನರು ದೇವರ ದಿನವಾದ ಆರಾಧನೆಯ ದಿನವನ್ನು ಅಲಕ್ಷ್ಯ ಮಾಡ್ತೇವೆ. ದೇವರ ದಿನ ಅಂತಂದರೆ ಅದು ಆರಾಧನೆಯ ದಿನ, ಆರಾಧನೆಗಾಗಿ ವಿಶ್ರಾಂತಿ. ಎಷ್ಟೋ ಜನರು ಭಾನುವಾರ ಅಂತಂದರೆ ತಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗುವಂಥ ದಿನ, ತಮ್ಮ ದೇಹಕ್ಕೆ ಆ ಸ ಆರಾಮಾಗಿ ಮಲಗುವಂಥ ದಿನ. ಮಾತ್ರವಲ್ಲದೆ ತಾವು ಇಷ್ಟ ಬಂದ ಪ್ರಕಾರ ರಜಾ ದಿನ ಆಗಿರೋದ್ರಿಂದ ನಾವು ಸಂತೋಷವಾಗಿ ಕಾಲ ಕಳಿಬೋದು ಎಂಬುದಾಗಿ ತಿಳ್ಕೊಳ್ಳುವಂಥ ದಿನ ಅಂದ್ಕೊಂಡಿದ್ದಾರೆ. ಅಲ್ಲ, ಭಾನುವಾರ ಆರಾಧನೆಯ ದಿನ. ನಮ್ಮ ದೇಶದಲ್ಲಿ ಭಾನುವಾರ ಅದೊಂದು ಅದ್ಭುತವಾದಂಥ ದಿನವಾಗಿದೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಅನೇಕ ಅನೇಕ ಭಾಗಗಳಲ್ಲಿ ಭಾನುವಾರ ದೇವರನ್ನು ಆರಾಧಿಸುವಂಥ ದಿನ, ಆರಾಧಿಸುವುದಕ್ಕಾಗಿ ಜನ ಕೂಡಿ ಬರುವಂಥ ದಿನ. ಕ್ರೈಸ್ತತ್ವವೇ ಈ ದೇವರು ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೆಂಟನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಚನದಲ್ಲಿ ದೇವರು ಸಬ್ಬತ್ ದಿನವನ್ನು ಅಗಮ್ಯವಾದದ್ದೆಂದೆನಿಸಿರಿ ಎಂಬುದಾಗಿ ಬರೆದಿದೆ. ಇವತ್ತು ನೀನು ನಿನ್ನ ದೃಷ್ಟಿಯಲ್ಲಿ ಭಾನುವಾರದ ಆರಾಧನಾ ದಿನವನ್ನು ಅಗಮ್ಯವಾದದ್ದೆಂದು ಅರಿತು, ಅಗಮ್ಯವಾದದ್ದು, ಶ್ರೇಷ್ಠವಾದದ್ದು, ಉನ್ನತವಾದಂಥ ದಿನ, ಆರಾಧನೆಯ ದಿನ ಎಂಬುದಾಗಿ ಹೇಳಿ ಆರಾಧನೆಗೆ ಬರ್ತಾ ಇದ್ದೀವ. ಎಷ್ಟೋ ದೇವ ಜನರು, ಎಷ್ಟೋ ಕ್ರೈಸ್ತರು ಭಾನುವಾರ ಅಲಕ್ಷ್ಯದಿಂದ ಆರಾಧನೆಗೆ ಬರ್ತೇವೆ. ಏನೋ ಚರ್ಚಿಗೆ ಹೋಗಿ ಅಟೆಂಡ್ ಆಗಬೇಕಲ್ಲ ಅಂತ ಬರ್ತೇವೆ. ಏನೋ ದೇವರ ಸಮೀಪಕ್ಕೆ ಹೋಗಿ ಅಲ್ಲಿ ಏನೋ ದೇವ ಪ್ರವಚನಗಳನ್ನ ಕೇಳ್ಕೊಂಡು ಬರಬೇಕಲ್ಲ ಅಂತ ಬರ್ತೇವೆ. ಎಷ್ಟೋ ಜನರು ಇನ್ನು ಹೋಗಲಿಲ್ಲ ಅಂದರೆ ಪಾಸ್ಟರ್ಸ್ಗಳು ಕೇಳ್ತಾರೆ, ಬಿಷಪ್ಗಳು ಕೇಳ್ತಾರೆ, ಮ ಅನೇಕ ದೇವರ ಸೇವಕರುಗಳು ನಮ್ಮನ್ನು ಕೇಳಿಬಿಡ್ತಾರಲ್ಲ ಅಂತ ಹೇಳಿ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಬರ್ತೇವೆ. ಇಲ್ಲ, ನೀನು ಅಟೆಂಡೆನ್ಸ್ ಹಾಕ್ಲಿಕ್ಕೆ ಚರ್ಚಿಗೆ ಬರಬೇಡ. ಯಾರೋ ಕೇಳ್ತಾರೆ ಅಂತೇಳಿ ಚರ್ಚಿಗೆ ಬರಬೇಡ. ಪಾಸ್ಟರ್ಗಳು ಗದರಿಸ್ತಾರೆ ಅಂತೇಳಿ ಚರ್ಚಿಗೆ ಬರಬೇಡ. ಇನ್ನೊಬ್ಬರು ಏನೋ ಹೇಳ್ತಾರಲ್ಲ ಅಂತ ಬರಬೇಡ. ನಿನ್ನನ್ನು ನೀನು ತೋರ್ಪಡಿಸ್ಕೊಳ್ಳೋದಕ್ಕಾಗಿ ಬರಬೇಡ.
ದೇವಾದಿ ದೇವನು ಅಗಮ್ಯ ಸ್ವರೂಪನಾದ ದೇವರನ್ನು ಆರಾಧಿಸುವುದಕ್ಕಾಗಿ ಆ ಆರಾಧನೆಯಲ್ಲಿ ಅಗಮ್ಯ ಸ್ವರೂಪನು ಕುಳಿತಿರ್ತಾನೆ, ಶ್ರೇಷ್ಠನಾದವನು ಕುಳಿತಿರ್ತಾನೆ ಅಂತ ತಿಳಿದು ಆ ಅಗಮ್ಯ ಸ್ವರೂಪನನ್ನು ಆರಾಧಿಸುವುದಕ್ಕಾಗಿ ಬಾ, ಅಗಮ್ಯ ಸ್ವರೂಪನನ್ನು ನೋಡುವುದಕ್ಕಾಗಿ ಬಾ, ಅಗಮ್ಯ ಸ್ವರೂಪನಾದ ದೇವರಿಗೆ ಗೌರವ ಕೊಟ್ಟು ಬಾ, ಆತನಿಗೆ ಗೌರವವನ್ನು ಸಲ್ಲಿಸು, ಆತನಿಗೆ ಮರ್ಯಾದೆಯನ್ನು ಸಲ್ಲಿಸು, ಆತನಿಗೆ ಘನತೆಯನ್ನು ಸಲ್ಲಿಸು. ಆಗ ಯೆಶಾಯ ಐವತ್ತೆಂಟು ಹದಿನಾಲ್ಕರಲ್ಲಿ ಬರೆದಿದೆ, ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶದಲ್ಲಿ ನಿಲ್ಲಿಸ್ತೀನಿ ಎಂಬುದಾಗಿ. ಯಾಕೆ ಇವತ್ತು ಎಷ್ಟೋ ಜನರು ಭೂಮಿಯ ಅತಿ ಎತ್ತರವಾದ ಪ್ರದೇಶ ಅಂತಂದರೆ ನೀನು ಈ ಲೋಕದಲ್ಲಿ ಉನ್ನತವಾದಂಥ ಅತಿಶಯವಾದಂಥ ಪದವಿಯಲ್ಲಿ ನೀನಿರಬೇಕು. ಅದು ದೇವರ ಆಸೆ. ಯಾಕೆ ಅಂದರೆ ಆತನನ್ನು ಆಗ ಆರಾಧಿಸುವಾಗ ನೀನು ಅಗಮ್ಯ ಸ್ವರೂಪನಿಂದ ಯಾವಾಗ ಆರಾಧಿಸ್ತೀಯೋ ಅದನ್ನು ಅಗಮ್ಯ ಸ್ಥಾನಕ್ಕೆ ನಿನ್ನನ್ನು ಏರಿಸ್ತಾನೆ. ದಾವೀದನನ್ನು ನೋಡಿ, ಕುರಿ ಕಾಯ್ತಿದ್ದಂಥವನು ಯಾಕೆ ರಾಜನಾದಂದರೆ ಕುರಿ ಕಾಯುವಾಗ ದೇವರನ್ನು ಆರಾಧಿಸಿದ, ಕುರಿ ಕಾಯ್ತಿರುವಾಗಲೇ ದೇವರಿಗೆ ಘನತೆಯನ್ನು ತಂದ, ದೇವರು ಘನವಾದವನು, ಘನತೆಯಲ್ಲಿರುವವನು, ದೇವರು ದೊಡ್ಡವನೆಂಬುದಾಗಿ ಆರಾಧಿಸಿದ. ದಾವೀದನ ಕೀರ್ತನೆಗಳನ್ನ ಸ್ವಲ್ಪ ಓದಿ, ಅಲ್ಲಿ ಬರೀತಾನೆ, ದೇವರು ದೊಡ್ಡವನು, ಸ್ತುತ್ಯಕ್ಕೆ ಯೋಗ್ಯನೂ ಆಗಿದ್ದಾನೆಂಬುದಾಗಿ ದೇವರನ್ನು ವರ್ಣಿಸಿದ. ಕುರಿ ಕಾಯ್ತಿರುವಾಗ ವರ್ಣನೆ ಮಾಡಿದ. ದೇವರು ನೋಡಿದ್ರು, ಅವನು ಕುರಿ ಕಾಯುವಾಗ ನನ್ನನ್ನು ಆರಾಧಿಸ್ತಿದ್ದಾನೆ, ಸ್ತುತಿಸ್ತಿದ್ದಾನೆ, ಅವನಿಗೆ ಸಿಂಹಾಸನದ ಮೇಲೆ ಕುಳ್ಳರಿಸ್ತೇನೆ ಅಂತ. ಯಾಕೆಂದರೆ ಇಸ್ರಾಯೇಲ್ಯರ ಸ್ತೋತ್ರ ಸಿಂಹಾಸನದ ಮೇಲೆ ಇರುವಂಥ ದೇವರು, ಇಸ್ರಾಯೇಲ್ಯರು ಸ್ತೋತ್ರ ಸಲ್ಲಿಸುವಾಗ ಆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವಂಥ ಆ ದೇವರು ನೀನು ಸ್ತುತಿ ಮಾಡುವಾಗ ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ ಅವರು. ಯಾವಾಗ ಅವರು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೋ, ಆ ರಾಜನನ್ನ ಘನಪಡಿಸ್ತಿರೋ, ಆಗ ಆತನು ನಿಮ್ಮನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸ್ತಾನೆ. ಸಿಂಹಾಸನ ತಾನಿರುವ ಸ್ಥಳಕ್ಕೆ ನಿಮ್ಮ ಏರಿಸ್ತಾನೆ, ತಾನಿರುವ ಆಶೀರ್ವಾದದ ಕಡೆಗೆ ತಾನು ನಡೆಸ್ತಾನೆ. ಇನ್ನೆಷ್ಟು ಉದಾಹರಣೆಗಳನ್ನು ಕೊಡುವ. ಆದುದರಿಂದ ಪ್ರಿಯ ದೇವ ಜನವೇ, ದೇವರನ್ನು ಆರಾಧಿಸು. ಅಗಮ್ಯ ಸ್ವರೂಪನಾದ ದೇವರು ಅಗಮ್ಯವಾದವನೆಂದು ಶ್ರೇಷ್ಠವಾದವನೆಂದು ಆರಾಧಿಸುವುದಕ್ಕೆ ಆರಂಭಿಸು. ಆರಾಧನಾ ದಿನವನ್ನು ಶ್ರೇಷ್ಠವೆಂದು ತಿಳಿದು ಆರಾಧನೆಗೆ ಬಾ. ಬೇರೆ ಯಾವ ಉದ್ದೇಶದಿಂದ ಬರಬೇಡ. ನನ್ನ ಸೃಷ್ಟಿಕರ್ತನ ನೋಡಬೇಕು, ಬೇರೆ ಯಾರನ್ನು ನೋಡಬೇಡ, ವ್ಯಕ್ತಿಗಳು ನೋಡಬೇಡ, ಕ್ವಯರ್ ನೋಡಬೇಡ, ಮ್ಯೂಸಿಕ್ ನೋಡಬೇಡ, ಅಲ್ಲಿರ್ತಕ್ಕಂಥ ಅನುಕೂಲತೆಗಳು ಯಾವುದು ನೋಡಬೇಡ. ಏನಾದರೂ ಇರಲಿ ಇರಲದೆ ಹೋಗಲಿ, ಅದರ ಮೇಲೆ ನಿನ್ನ ಆರಾಧನೆ ಅಲ್ಲ. ನಿನ್ನ ಹೃದಯಾಂತರಾಳದಿಂದ ನಿನ್ನ ಸೃಷ್ಟಿಕರ್ತನನ್ನು ಪೂರ್ಣ ಭಾವದಿಂದ ಆರಾಧಿಸು. ಆತನು ನಿನ್ನನ್ನು ಅತ್ಯುನ್ನತ ಸ್ಥಾನಕ್ಕೇರಿಸ್ತಾನೆ. ಆದುದರಿಂದ ಭಾನುವಾರದ ಆರಾಧನೆಯನ್ನು ಕೇವಲವೆಂದೆನಿಸಾಗಲಿ, ಏನೋ ಹೋಗಬೇಕಲ್ಲ ಎಂಬುದಾಗಿ ಹೇಳುವುದಾಗಲಿ ಬರಬೇಡಿ. ದೇವರನ್ನ ಘನಪಡಿಸುವುದಕ್ಕಾಗಿ ಬನ್ನಿ. ಯಾವಾಗ ದೇವರನ್ನ ಘನಪಡಿಸುವುದಕ್ಕಾಗಿ ಸಭೆಗಳಿಗೆ ಬರ್ತಿರೋ ಆಗ ದೇವರು ನಿಮ್ಮನ್ನು ಘನಪಡಿಸ್ತಾನೆ, ಆಗ ದೇವರು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ಎಷ್ಟೋ ಜನರು ಕ್ವಯರ್ನಲ್ಲಿ ಇರುವುದಕ್ಕಾಗಿ ಜನ ಬರ್ತಾ ಇದ್ದಾರೆ, ಸ್ಥಾನಮಾನಗಳಿಗಾಗಿ ಬರ್ತಾ ಇದ್ದಾರೆ, ಮ್ಯೂಸಿಕ್ನಲ್ಲಿ ಸಂತೋಷ ಪಡೋದಕ್ಕಾಗಿ ಬರ್ತಾ ಇದ್ದಾರೆ, ದೊಡ್ಡ ಚರ್ಚ್ ಅಂತ ಬರ್ತಾ ಇದ್ದಾರೆ. ನೋ, ಇದು ಯಾವುದರಿಂದಲೂ ದೇವರು ಘನ ಹೊಂದೋದಿಲ್ಲ, ಇದು ಯಾವುದರಿಂದಲೂ ದೇವರು ಮಹಿಮೆ ಹೊಂದೋದಿಲ್ಲ. ದೇವರು ಘನ ಹೊಂದುವುದು ನೀನು ಆತನನ್ನು ಘನಪಡಿಸಿದಾಗ, ನೀನು ಆತನನ್ನು ಮಹಿಮೆ ಪಡಿಸಿದಾಗ, ನೀನು ಆತನನ್ನು ಶ್ರೇಷ್ಠನೆಂದು ಆರಾಧಿಸಿದಾಗ ಆತನು ಘನತೆ ಹೊಂದುತ್ತಾನೆ, ಆತನು ಮಹಿಮೆ ಹೊಂದುತ್ತಾನೆ. ಯಾರು ಆತನನ್ನು ಘನಪಡಿಸ್ತಾರೋ ಅವರನ್ನು ಘನವಾದ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾನೆ, ಘನವಾದ ಮಹಿಮೆಯ ಸ್ಥಾನದಲ್ಲಿ ನಿಲ್ಲಿಸಿ ತಾನು ಮಹಿಮೆ ಹೊಂದ್ತಾನೆ. ಇದೇ ಆರಾಧನೆ ಕೊಡಬೇಕಾಗಿದ್ದಂಥ ಪ್ರಾಮುಖ್ಯತೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಎಲ್ಲರೂ ಭಯಭಕ್ತಿಯಿಂದ ದೇವರನ್ನು ಘನಪಡಿಸುವುದಕ್ಕಾಗಿ ಆರಾಧನೆಗೆ ಬನ್ನಿ ಎಂಬುದಾಗಿ ಕರೆ ಕೊಡುತ್ತಾ ಈ ವಾಕ್ಯವನ್ನು ಮುಗಿಸ್ತೇವೆ. ಗಾಡ್.